ತರಗತಿ ವಿದ್ಯಾರ್ಥಿಗಳಿಂದ ಶಕ್ತಿ ಪ್ರದರ್ಶನ ಎಂಬ ಚಟುವಟಿಕೆ ಇಟ್ಟಿವಿ, ಹೌದಲ್ಲ? ಈ ಚಟುವಟಿಕೆಯಲ್ಲಿ ನಾಲ್ಕು ಮಂದಿ ಭಾಗವಹಿಸ್ತಾರ. ಒಂದು ನಿಮಿಷ ಕಾಲಾವಕಾಶ. ಎಷ್ಟು ನಿಮಿಷ? ಒಂದು ನಿಮಿಷ ಕಾಲಾವಕಾಶ ಇರ್ತೈತಿ. ತಮ್ಮ ಶಕ್ತಿಯನ್ನ ಬಳಸ್ಕೊಂಡು ಈ ಮೂವರನ್ನ ತಕೊಂಡೋಗಿ ಯಾರು ಅದನ್ನ ಮುಟ್ತಾರೋ ಅದು ಅವ್ರಿಗೆ ಬಹುಮಾನ. ಓಕೆನಾ? ಅರ್ಥ ಆಯ್ತಾ? ಈ ಈ ಒಂದು ನಿಮಿಷದಲ್ಲಿ ಯಾರು ತಮ್ಮ ಶಕ್ತಿಯನ್ನು ಬಳಸಿ ಮತ್ತು ಯುಕ್ತಿ ಎರಡು ಇರ್ಬೇಕು, ಬಳಸಿ ಆ ವಸ್ತುವನ್ನು ಹೋಗಿ ಪಡಿಬೇಕು, ಅವ್ರು ವಿನ್ ಆದಂಗೆ. ಎಷ್ಟು ನಿಮಿಷ? ಒಂದು ನಿಮಿಷದಲ್ಲೇ ಮಾಡ್ಬೇಕಂತ ಕೆಲಸನ. ಓಕೆನಾ? ಈಗ ಫಸ್ಟ್ಗೆ ಒಂದು ಟೀಮ್ ಬಂದ್ರೆ ಒಟ್ಟು ಎಷ್ಟು ಟೀಮ್ ಬರ್ತಾವೆ ಇಲ್ಲಿ? ಎಂಟು ಟೀಮ್ ಹಾಕವ. ಎಷ್ಟು? ಎಂಟು ಎಂಟು ಟೀಮು. ಒಬ್ಬೊಬ್ರಿಗೆ ನಾಲ್ಕು, ಒಂದ್ರಾಗ ನಾಲ್ಕು ಮಂದಿ, ಎಂಟು ಟೀಮ್ ಹಾಕವು. ಎಂಟು ಟೀಮಿಗೆ ಒಂದೊಂದು ನಿಮಿಷ ಕಾಲಾವಕಾಶ. ಈ ನಾ ನಾಲ್ಕು ಮಂದಿಯಲ್ಲಿ ಒಬ್ರು ಅಷ್ಟೇ ಗೆಲ್ತಾರೆ. ಎಷ್ಟು ಗೆಲ್ತಾರ? ಒಬ್ರು ಗೆಲ್ತಾರ. ಆ ವಸ್ತು ಅವ್ರಿಗೆ ಹಾಕತ್ತೆ. ಓಕೆನಾ? ಓಕೆ, ಸ್ಟಾರ್ಟ್ ಮಾಡೋಣ ಗೇಮ. ಓಕೆ, ಈಗ ನಿಮ್ಮ ಆಟ. ಒಂದು, ಎರಡು, ಮೂರು, ಪ್ರಾರಂಭ.
ಹ್ಮ್ ಹಾಡಿ.
ಆಹಾ. ನನನ
ನನ್ನ ನೀನು ಗೆಲ್ಲಲಾರೆ, ಹೇ ನನ್ನ ನೀನು ಗೆಲ್ಲಲಾರೆ, ತಿಳಿದು ತಿಳಿದು ಛಲವೇತಕ್ಕೆ ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ. ನನ್ನಂಥ ಹೆಣ್ಣಿಂದ ಸೋಲೋಕೆ ಆಸೆಯ ನಿನಗೆ.
ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ. ನನ್ನಂಥ ಗಂಡಿಂದ ಸೋಲೋಕೆ ಆಸೆಯ ನಿನಗೆ. ನನ್ನ ನೀನು ಗೆಲ್ಲಲಾರೆ. ಹ ಹ ಹ ಹ ಹ.
ಗಾನ ನಾಟ್ಯವೆಂಬ ಕಲೆಯು ಹೆಣ್ಣಿಗಾಗಿ ಬಂದ ನಿಧಿಯು, ಕುಣಿವ ಚಪಲ ನಿನಗೆ ತಕೆ.
ಪ್ರಳಯ ನಾಟ್ಯವಾಡಿದಂಥ ನೀಲಕಂಠ ಗಂಡು ತಾನೆ, ಮರುಳೇ ನಿನಗೆ ಅರಿವಿಲ್ಲವೇ?
ಇನ್ನೇಕೆ ಸರಸದ ನೆಪದಲ್ಲಿ ಸಮಯವ ಕಳೆಯುವೆ ಮಂಕೆ.
ವಿಷಾದ ತಪ್ಪದು ಕೆಣಕುತ ಕಲಹಕ್ಕೆ ಕರೆದರೆ ಜೋಕೆ.
ವಿಷಾದ ನಿನಗೆ, ವಿನೋದ ನನಗೆ, ಹಿಡಿದ ಹಠವ ಬಿಡದೆ ಕಡೆಗೆ ಕೆಡುವೆ. ನನ್ನಂಥ ಹೆಣ್ಣಿಂದ ಸೋಲೋಕೆ ಆಸೆಯೇ ನಿನಗೆ.
ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ.
ಸಗಮ
ಓಹೋ, ಗುಡ್. ಅದನ್ನ ಹೀಗೆ ಹೇಳಿದ್ರೆ ಹೇಗೆ? ಪನಿ ಸಾನಿ
ಸಗಮದ
ಪನಿ ಸಾಗ
ಸಗಮ ಮದ ಸನಿ
ಪನಿ ನಿ ಸ ಗ ಗ ಪ ಮ ಮ ಮ ಪನಿ ಸ ಗ
ಸಗಮದ ಸಗಮದ ಗ ಗ ಗ ಗ ಗ ಗ ನಿದಮ
ಪನಿ ಸ ಗ ಗ ಗ ಗ ಗ ಗ ಗ ಮ ಗ ಸ
ಗಮದ ನಿ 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 ಸ ನಿ ದ
ನಿ ಸ ಗ ಮ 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 ಪ ಮ ಗ ಪ ಮ ಗ ಗ ರಿ ಸ ರಿ ಗ ಪ ದ ಸ ಸರಿ ಮ ಪ ನಿ ಸ ಸ ಗ ಮ ಪ ನಿ ಸ ಸರಿ ಮ ಪ ದ ಸ ಸ ಗ ಮ ಪ ನಿ ಸ ಸಾರಿ ಮ ಪ ಗ ಸ.
ಸ ನಿ ದ ಸ ನಿ ದ ಆ ಆ ಗಿರಿಯ ನವಿಲ ಕಂಡ ಕಾಗೆ ತಾನು ನಾಟ್ಯವಾಡೋ ಹಾಗೆ ಕನಸ ಕಂಡ ಕತೆ ಹೇಳಲೇ.
ಹೇ ಹೆಣ್ಣು ನವಿಲು ಅಂದವಿಲ್ಲ, ಗರಿಯ ಸೊಬಗು ಹೊಂದಲಿಲ್ಲ, ಕುಣಿವ ನವಿಲು ಗಂಟು ಕೇಳಲೆ.
ಸಂಗೀತ ಕಲಿಯಲು ಕರುಣಿಸಿ ಹರಸುವ ಸರಸ್ವತಿ ಹೆಣ್ಣು.
ಅಮ್ಮಯ್ಯ ಬಲ್ಲೆಯ ಆಕೆಯ ಒಡೆಯನು ಬ್ರಹ್ಮನು ಗಂಡು. ಇದಕ್ಕೆ ಮೌನ ಎಲ್ಲಿ ಧ್ಯಾನ, ಚಲುವೆ ಒಲವೇ ಹೇಳೋ ನಿನಗೂ ಭಯವೇ? ನನ್ನಂಥ ಗಂಡಿಂದ ಸೋಲೋಕೆ ಆಸೆಯ ನಿನಗೆ.
ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲಬೇತಕ್ಕೆ.
ಹೌದು.
ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ.
ನನ್ನಂಥ ಹೆಣ್ಣಿಂದ ಸೋಲೋಕೆ ಆಸೆಯೇ ನಿನಗೆ. ತಜ್ಜಂ ತಕ ಝಂ ತಕ ಣಂ ತಕ ರಂ
ನಾನು ನೀನು ಒಳ್ಳೆ ಜೋಡಿ.
ತದ್ದಿತ್ತಕ ಝಂ ದಿತ್ತಕ ಝಂ
ಅಯ್ಯೋ ಹೆಣ್ಣೆ ಮಂಕದಿಣ್ಣೆ,
ತಕ ದಿತ್ತಕ ಝಂ ದಿತ್ತಕ ಝಂ
ಬಿಡನು ನಿನ್ನ ಚಿನ್ನ.
ತಾಂ ತಕ ತಕ ಝಂ ತರಿಕಿಟ ತಕ ಝಂ
ಕುಣಿದು ಕುಣಿದು ದಣಿವಾಯ್ತೇನು,
ತಾಂ ತಕ ಧೀಂ ತಕ ತಕ ಧಿಮಿ ತಕ ಝಂ.
ಬೆವರಿ ಬೆವರಿ ಸುಸ್ತಾಯ್ತೇನು.
ತರಗಡ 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 ತರಗಡ.
ಗಟಗಟ ನೀರು ಕುಡಿದು ಸಿಡಿಸಿಡಿ ಎಂದು, ಸಿಡಿದು ಗುರುಗುರು ಎಂದು ನಡೆದು ಮನೆಗಡೆ ತಿರುಗುವೆಯಾ?